ಇಡೀ ಸ್ಯಾಂಡಲ್ವುಡ್ನ ಒಂದು ಮೈಲಿಗಲ್ಲಾಗುತ್ತೆ, ರೆಕಾರ್ಡ್ ಬ್ರೇಕ್ ಮಾಡುತ್ತೆ. ಓಂ ಸಿನಿಮಾ ನಂತರ ಭೈರತಿ ರಣಗಲ್ಲು ಎಲ್ಲ ದಾಖಲೆಗಳನ್ನು ಉಡೀಸ್ ಮಾಡುತ್ತೆ. ಇಡೀ ಕುಟುಂಬ ಸಮೇತ ಬಂದು ನೋಡುವಂಥ ಒಂದು ಮೂವಿ ಭೈರತಿ ರಣಗಲ್. ಶಿವಣ್ಣ ಅವರ ಒಂದು ಆ್ಯಕ್ಟಿಂಗು, ಅವರ ಆ್ಯಕ್ಷನ್ನು, ಅವರ ಸ್ಟಂಟು ಅಬ್ಬಬ್ಬ, ಹಾಲಿವುಡ್ಗೆ ಹಾಲಿವುಡ್ನು ಮೀರಿಸ್ತದೆ, ಆ ರೇಂಜ್ಗಿದೆ ಆ್ಯಕ್ಷನ್ನು ಸ್ಟಂಟ್ಗಳು ಇದರಲ್ಲಿ. ತುಂಬ ಚೆನ್ನಾಗಿದೆ sir. Hundred days silver jubilee ಆಚರಿಸ್ತದೆ ಈ ಸಿನಿಮಾ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್. ಅವ್ರಿಗಾಗಿ ಸ್ವತಃ ನಾನೇ ರಾಗ ಸಂಯೋಜನೆ ಮಾಡಿ ಲಿರಿಕ್ಸ್ನ ಕ್ರಿಯೇಟ್ ಮಾಡಿದ್ದೀನಿ. ಹಾಡ್ತೀನಿ ಕೇಳಿ ಸರ್. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೇಲಿ ಶ್ರೀರಾಮ ಅವತಾರ, ಅಣ್ಣ ಸಹನೇಲಿ ಶ್ರೀರಾಮ ಅವತಾರ. ಇವರು ಸಿಡಿದಾದ್ರೆ, ಇವರು ಸಿಡಿದಾದ್ರೆ, ಇವರು ಸಿಡಿದಾದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣಕ ಮುಂಚೆ ದಮ್ಮಿರ್ಲಿ. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣಕ ಮುಂಚೆ ದಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಭೈರತಿ ರಣಗಲ್ ಹಾರ್ಬಟಕೆ ಇಡೀ ಸ್ಯಾಂಡಲ್ವುಡ್ ಶೇಕಾಯ್ತು. ಭೈರತಿ ರಣಗಲ್ ಹಾರ್ಬಟಕೆ ಇಡೀ ಸ್ಯಾಂಡಲ್ವುಡ್ ಶೇಕಾಯ್ತು. ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು, ಹೇ ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು. ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅತಿ ರೋಚಕವಾಗಿದೆ ಇದರಲ್ಲಿ ಸ್ಟಂಟ್ಗಳು, ಫೈಟಿಂಗ್ಗಳು ರೋಮಾಂಚನಕಾರಿಯಾಗಿದೆ. ಇದು ಯಾವ ಹಾಲಿವುಡ್ಗೂ ಕಡಿಮೆ ಇಲ್ಲ. ಆ, ನರ್ತನ್ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ರವಿ ಬಸ್ರೂರವರ ಒಂದು ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ. ಶಿವಣ್ಣ ಅವರ ಆ್ಯಕ್ಟಿಂಗ್ ಅಂತೂ ಅಬ್ಬಬ್ಬ, ಮ- ರೋಮಾಂಚನಕಾರಿ ಸಾಹಸ ದೃಶ್ಯಗಳು. ಶಿವಣ್ಣನವರ ಲಾಯರ್ ಡೈಲಾಗ್ ಪಂಚ್ಗಳಂತೂ ತುಂಬ ಚೆನ್ನಾಗಿದೆ. ತುಂಬ emotional, sensational hit of the year two thousand twenty four. Om cinema ನಂತರ number one blockbuster movie ಆಗುತ್ತೆ ಭೈರತಿ ರಣಗಲ್. Okay, yes.